ಮಾನ್ವಿ ವಲಯ ವ್ಯಾಪ್ತಿಯ ಸುಂಕೇಶ್ವರ ತಾಂಡ ಹಾಗೂ ಶಾಸ್ತ್ರಿ ಕ್ಯಾಂಪಿನಲ್ಲಿ ಅಬಕಾರಿ ಅಧಿಕಾರಿಗಳ ದಾಳಿ. ಮಾನ್ಯ ಅಬಕಾರಿ ಉಪ ಆಯುಕ್ತರು ಕೇಂದ್ರ ಸ್ಥಾನ ಬೆಳಗಾವಿ ಅವರ ಆದೇಶದ ಪ್ರಕಾರ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಸದರಿ ಸಿಬ್ಬಂದಿಯೊಂದಿಗೆ ಮಾನ್ವಿ ವ್ಯಾಪ್ತಿಯ ಸುಂಕೇಶ್ವರ ತಾಂಡದಲ್ಲಿ ಹಾಗೂ ಶಾಸ್ತ್ರಿ ಕ್ಯಾಂಪಿನಲ್ಲಿ ದಾಳಿ ಮಾಡಲಾಯಿತು. ಸುಂಕೇಶ್ವರ ತಾಂಡದ ಹೊನ್ನಮ್ಮ ಎಂಬುವಳ ಮನೆಯ ಮೇಲೆ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡುವ ಸಂದರ್ಭದಲ್ಲಿ ಪರಾರಿಯಾಗಿದ್ದು, ಅವರ ಮನೆಯಲ್ಲಿ ಎರಡು ಲೀಟರ್ ಕಳ್ಳಬಟ್ಟಿ ಸರಾಯಿ ಹಾಗೂ ಸುಮಾರು ಮೂವತ್ತು ಲೀಟರ್ ಬೆಲ್ಲದ ಕೊಳೆ ದೊರೆತಿದ್ದು ಹಾಗೂ ಶಾಸ್ತ್ರಿ ಕ್ಯಾಂಪಿನ ನೀಲಮ್ಮ ಎಂಬುವಳ ಮನೆಯಲ್ಲಿ ಐದು ಲೀಟರ್ ಕಳ್ಳಬಟ್ಟಿ ಸರಾಯಿ ಹಾಗೂ ಮೂವತ್ತು ಲೀಟರ್ ಬೆಲ್ಲದ ಕೊಳೆ ದೊರೆತಿದ್ದು, ಸದರಿ ಆರೋಪಿಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಆರೋಪಿತರನ್ನು ಪತ್ತೆ ಹಚ್ಚಲು ಪೊಲೀಸರ ತಂಡವನ್ನು ರಚಿಸಲಾಗಿದೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.